ಯಾರಮ್ಮ ನೀನು? ಇಷ್ಟೊತ್ತು ರೆಡಿ ಮಾಡಿದ್ನಲ್ಲಮ್ಮ, ಒಂದು ಗಂಟೆ ಟೈಮ್ ಆಯಿತು. ಯಾರಮ್ಮ ನೀನು? ತಾಯಿ ಯಾರಮ್ಮ? ಮಿಕ್ಕೊಂಡಿದ್ರೆ ಹೆಂಗಮ್ಮ? ನೀನು ಹೇಳಮ್ಮ, ಯಾರಮ್ಮ? ನಾನಿಲ್ಲಿ ರೆಡಿ ಮಾಡ್ತಾನೆ ಇದ್ದೀನಿ, ಯಾರು ಅಂತ ನೋಡೋಕ್ಕಾಗಿಲ್ಲ. ಯಾರಮ್ಮ? ಅಮ್ಮ ಯಾರು ಹೇಳಮ್ಮ ನೀನು? ನಗಿ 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 ನಗಿ, ನಿಂತ್ಕೊಂಡು ಇದು ಇವಾಗ ನೋಡು ಇವಾಗ. ಹಾಂ, ಅಳ್ಬಾರಮ್ಮ, ಅಳ್ಬಾರ್ದು. ನಗಿತಾ ಇದೆಯಾ, ನಗಿಬೇಕು, ಅಳ್ಬಾರ್ದು, ಅಳ್ಬಾರ್ದಮ್ಮ. ಯಾಕಳ್ತಾ ಇದೆಯಾ? ಏನಾಗಿತ್ತು ನಿಂಕ? ಮಾತಾಡು. ಏನಾಗಿತ್ತಮ್ಮ ನಿಂಕ? ಮಾತಾಡಮ್ಮ, ನಾನಿಲ್ಲ. ಹಾಂ, ಏನಾಗಿದ್ರೆ ರೆಡಿ ಮಾಡ್ಕೊಡಲ್ಲ. ಹಾಂ, ಓ ನೀನೇನಾ? ಹುಲ್ಗೆಮ್ಮ, ಏನಮ್ಮ ನೀನು ಬರೀ ಆಟ ಆಡ್ಕೊಂಡಿದ್ದೀಯಾ?
ನನಗೆ ಬೆನ್ನು ಪಿತ್ತಕೋಶದಲ್ಲಿ ಸ್ಟೋನ್ ಐತೆ ಅಂದರು. ಜಾಸ್ತಿ ನೋವು ಒಂದು ತಿಂಗಳಿಂದ, ಅದಕ್ಕೆ
ಇವಾಗ ಹೆಂಗ ಅನ್ಸೈತೆ?
ಇವಾಗ ಪರವಾಗಿಲ್ಲ ಅನಿಸ್ತದೆ ನೋವು.
ಏನು ನೋವಿಲ್ಲ ಇವಾಗ?
ಹ್ಞೂ, ಅವರು
ಯಾರು ಮಾಡಿದ್ದು? ಅವ್ರ ಹೆಸರು?
ನಾಗರಾಜ.
ಹ್ಞೂ, ಇವಾಗ ವಾಸ ಆಗಿದ್ರೆ ತಾನೇ?
ಪರವಾಗಿಲ್ಲ ಸದ್ಯ ಹಂಗೆ ವಾಸಿ ಆಗಿಬಿಟ್ರೆ ಸಾಕು.
ಹ್ಞೂ,
ಆ ಸ್ಟೋನ್ ಕೂಡ ಬಂದುಬಿಟ್ರೆ ಸಾಕು ನಂಗೆ, ಅದೇ ಬೇಜಾರು, ಟೆನ್ಷನ್ನು.
ಆಗುತ್ತೆ. ಸರಿ ಸರಿ, ಆಗುತ್ತೆ ಆಗುತ್ತೆ, ಎಲ್ಲ ಕರೆಕ್ಟಾಗಿ.
ಕಾಲುಗಳು ನೋವು ಜಾಸ್ತಿ, ಸೊಂಟ ನೋವು, ಕಣ್ಣುಗಳು ಮಂಜು ಮಂಜಿತ್ತು, ಎಲ್ಲ ಮೇಲು ನಮ್ಗೆ ಇವಾಗ.
ಹಾಂ ಹಾಂ, ಏನು ಮಾಡಿದ್ರಿ ಬಂದು ಇಲ್ಲಿ?
ಇಲ್ಲ, ನಾವೇನು ಮಾಡಿಲ್ಲ. ಅವರು ಕರ್ಕೊಂಡು ಅವರೇ ಏನೇನೆಲ್ಲ ಮಾಡಿದ್ರು, ಮೆಸೇಜ್ ಮಾಡಿ ಏನೇನು ಮಾಡವ್ರೆ.
ಹ್ಞೂ ಹ್ಞೂ ಹಾಂ.
ಪರವಾಗಿಲ್ಲ ನಮಗೆ.
ಎಷ್ಟನೇ ಸರಿ ಬಂದಿರೋದು ನೀವು?
ಒಂದೇ ಸಲ ಇನ್ನು ಇವಾಗ ಬಂದಿರೋದು.
ಇವತ್ತೇ ಬಂದು ಇವತ್ತೇ ಸರಿ ಆಗ್ಬಿಡ್ತಾ?
ಇವತ್ತೇ ಮ ಮೇಲಾಗದೆ.
ಆರಾಮ ಆರಾಮ ಅನಿಸ್ತಿದೆ?
ಹಾಂ ಹ್ಞೂ ಕಾಲು ಚೆನ್ನಾಗಿ ಓಡಾಡಕತ್ತಾಯ್ತು.
ಚೆನ್ನಾಗಿದ್ದೀರಾ ಇವಾಗ?
ಅಪ್ಪ, ಯಾವ ಊರು ನಿಮ್ಮದು?
ನಮ್ಮದು ಹುಬ್ಳಿ.
ಹುಬ್ಳಿ.
ಹ್ಞೂ.
ನೀವು ಏನು ನೋಡ್ಕೊಂಬಂದ್ರಿ?
ನಾವು ಯೂಟ್ಯೂಬ್ ನೋಡ್ಕೊಂಬಂದಿದ್ದೀನಿ ಸರ್.
ಯೂಟ್ಯೂಬ್ ನೋಡ್ಕೊಂಬಂದ್ರಿ.
ಹ್ಞೂ.
ಇವಾಗ ಇಲ್ಲಿಗೆ ಬಂದಿದ್ಕ ನಿನ್ಗೆ ಏನೇನು ನೋವುಗಳಿದ್ವು?
ನನಗೆ ಮೋನಿ ಇತ್ತು ಒಂದು ವರ್ಷದಿಂದ.
ಹಾಂ ಹಾಂ
ಅದು ತಲೆಗೆ ಎಲ್ಲ ಕುತ್ತಿಗೆ ಎಲ್ಲ ಭಾಳ ನೋವ್ತಾಯಿತ್ತು, ಮೈಕಾಲು ಕೈಯೆಲ್ಲ ನೋವ್ತಾಯಿತ್ತು.
ಹ್ಞೂ
ಇಲ್ಲಿ ಬಂದು ಮಾ ಬಂದದಕ್ಕೆ ಎಲ್ಲ ಸ್ವಲ್ಪ ಸರಿ ಹೋಗೈತೆ.
ಹ್ಞೂ
ಎಲ್ಲ ಮಾಡಿದೆ, ಗುರುಗಳು ಮಾಡಿದ್ದಾರೆ, ಎಲ್ಲ nagarajappa ಮಾಡಿದ್ದಾರೆ, ಎಲ್ಲ ಸರಿ ಹೋಗೈತೆ, ನನಗೆ ಆರಾಮಾಗೈತಿ.
ಹ್ಞೂ ಹ್ಞೂ ಏನೋ ನೋವುಗಳಿದ್ದಾವೆ ಇವಾಗ?
ಈಗ ಯಾವುದೂ ನೋವಿಲ್ಲ ರೀ.
ಏನೂ ನೋವುಗಳಿಲ್ಲ, ಎಲ್ಲ ಆರಾಮಾಗೈತಾ?
ಹ್ಞೂ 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 ಹ್ಞೂ.
ನಿಮಗೆ ಇಲ್ಲಿ ಏನಾನ ಔಷಧಿ, ಮದ್ದು, ಮಾತ್ರೆ, ನಿಂಬೆಹಣ್ಣು?
ಏ ಯಾವುದೂ ಇಲ್ಲ ರೀ, ಬರೀ ನಿಂಬೆಹಣ್ಣಾಗ ತೆಗ್ದಾರ ಅವ್ರು.
ಹಾಂ ಹಾಂ
nagarajappa ನಿಂಬೆಹಣ್ಣಾಗ ತೆಗ್ದಾರ.
ಹ್ಞೂ
ಯಾವ ಗುಳಿಗೆ ಗಿಳಿಗೆ ಯಾವ ಟಾನಿಕ್ ಯಾವ ಇಲ್ಲ ರೀ, ಮದ್ದು ಇಲ್ಲ ರೀ.
ಹ್ಞೂ
ಎಲ್ಲ ಬರ್ರಿ, ನೀವು ಬಂದು ಸರ್, ನೀವು ಬಂದು ಇಲ್ಲೇನೋ ತೋರಿಸ್ಕೊಂಡು ನೀವು ಆರಾಮಾಗಿರಿ.
ಏನಿತ್ತಮ್ಮ ನಿನ್ಗೆ ತೊಂದರೆ?
ನನಗೆ ಒಂದು ಗ್ರಹ ಇತ್ತು ಅಂತ ಹೇಳಿದ್ದಾರೆ, ಹೇಳಿದರು.
ಹ್ಞೂ.
ಮತ್ತು ಅದು ತೆಗ್ದು ತೆಗ್ದಿದ್ದಾರೆ. ನನ್ನ ಮೈಯೆಲ್ಲ ಇವಾಗ ಫ್ರೀ ಅನ್ನಿಸ್ತಾ ಇದೆ. ಅದು ತೆಗೆದ್ಮೇಲೆ ಮೈ ಭಾರ ಎಲ್ಲ ಕಮ್ಮಿ ಆಗಿದೆ, ಎಲ್ಲ ಫುಲ್ ರಿಲ್ಯಾಕ್ಸ್ ಆಗಿದೆ ನನಗೆ.
ಎಷ್ಟು ನೋವುಗಳಿದ್ವು ನಿಂಕ?
ನನಗೆ ತಲೆನೋವಿಂದ ಹಿಡಿದು ಕಾಲು ನೋವುವರೆಗೂ ಇತ್ತು.
ಹ್ಞೂ
ಭುಜ, ಸೊಂಟ ನೋವು, ಬೆನ್ನು ನೋವು ಎಲ್ಲ ಇತ್ತು.
ಹ್ಞೂ ಇವಾಗ
ಈಗ ಏನು ನೋವು ಕಾಣಿಸ್ತಾ ಇಲ್ಲ, ಎಲ್ಲ ನೋವು ಎಲ್ಲ ರಿಲ್ಯಾಕ್ಸ್ ಆಗಿದೆ ನನಗೆ,
ಎಲ್ಲ ರಿಲ್ಯಾಕ್ಸ್ ಆಗಿದೆ.
ಫ್ರೀ ಅನಿಸ್ತಾ ಇದೆ.
ಇಲ್ಲಿಗೆ ಬಂದವರು ಏನು ಅಂತ ಹೇಳ್ತೀಯ? ಇಲ್ಲಿಗೆ ಬಂದರೆ ಒಳ್ಳೇದಾಗ್ತದೆ, ಕೆಟ್ಟದ್ದಾಗುತ್ತೆ?
ಖಂಡಿತವಾಗ್ಲೂ ನಾನು ಬೇಕಾದಷ್ಟು ಪ್ರಪಂಚ ಎಲ್ಲ ಸುತ್ತಿರೋ ಹುಡುಗಿನೇ.
ಹ್ಞೂ.
ಆದರೆ ನನಗೆಲ್ಲೂ ಮೇಲಾಗಿಲ್ಲ, ಈ ಥರ ಇದೆ ಇದೆ ಅಂತ ಈ ಥರನೇ ಆಗಿದೆ ಅಂತ ಯಾರೂ ಹೇಳಿಲ್ಲ. ಹೇಳಿದ್ದು ಇವರೊಬ್ಬರೇ. ಮತ್ತು ಅದಕ್ಕೆ ಇವಾಗ ಕಾಯಿಲೆ ಏನು ಅಂತ ಗೊತ್ತಾದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು. ಅದು ಏನು ಅಂತ ಕಾಯಿಲೆ ಇವ್ರಿಗೆ ಗೊತ್ತಾಗಿದೆ, ಇವರು ಟ್ರೀಟ್ಮೆಂಟ್ ಮಾಡಿದ್ದಾರೆ. ಸೊ ಇಲ್ಲಿ ಬನ್ನಿ ಒಂದು ಸಲ, ಏನು ಅನುಭವನ ಪಡ್ಕೊಳ್ತೀರಾ, ಆವಾಗ ನಿಮಗೆ ಅರ್ಥ ಆಗುತ್ತೆ.